ಪುರಾಣ ಪಯಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. Mahabharata ದ ಹನ್ನೆರಡನೇ ಭಾಗವನ್ನು ನೋಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಈ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಸ್ತಿನಾವತಿಯಲ್ಲಿದ್ದ ಅಧಿರಥನ ಗೃಹದಲ್ಲಿ ದಿನೇ ದಿನೇ ಬೆಳೆಯುತ್ತಿದ್ದ Karna ನು ಅಸ್ತ್ರಪಾರಂಗತನಾಗಲು ಭಾರದ್ವಾಜರ ಬಳಿಗೆ ಹೋದನು. ಆದರೆ Karna ನು ಸೂತ ಸುತನಾದುದರಿಂದ ಗುರುಗಳು ಆತನಿಗೆ ಅಸ್ತ್ರವಿದ್ಯೆ ಕಲಿಸಲು ಒಪ್ಪಲಿಲ್ಲ. Karna ನ ಮನದಲ್ಲಿ ಚಿಂತೆ ಆವರಿಸಿತು. ಲೋಕದಲ್ಲಿ ಪ್ರಾಮಾಣಿಕತೆಯನ್ನು ಗುರುತಿಸುವವರು ವಿರಳವೆಂದು ಗಮನಿಸಿ Karna ನು ಬ್ರಾಹ್ಮಣನ ವೇಷ ಹಾಕಿ ಅವತಾರ ಸ್ವರೂಪಿ Parashurama ರ ಆಶ್ರಯವನ್ನು ಪಡೆದನು. Parashurama ರು Karna ನಿಗೆ ತನ್ನಲ್ಲಿರುವ ಸಕಲ ಅಸ್ತ್ರ ಪಾಂಡಿತ್ಯವನ್ನು ಧಾರೆ ಎರೆದರು. ಆದರೆ Karna ನ ದುರದೃಷ್ಟ ಬೆನ್ನು ಬಿಡಲಿಲ್ಲ. ಒಂದು ದಿನ Parashurama ರು ತನ್ನ ಆಪ್ತ ಶಿಷ್ಯನಾದ Karna ನ ತೊಡೆಯ ಮೇಲೆ ಶಿರವಿಟ್ಟು ನಿದ್ರಿಸುತ್ತಿದ್ದರು. ದೇವೇಂದ್ರನು ತನ್ನ ಸುತನಾದ ಅರ್ಜುನನಿಗೆ ಭವಿಷ್ಯದಲ್ಲಿ ತೊಂದರೆಯಾಗಬಹುದೆಂದು ಭಾವಿಸಿ ವಜ್ರದುಂಬಿಯಾಗಿ Karna ನ ತೊಡೆಯನ್ನು ಕೊರೆಯತೊಡಗಿದನು. ಆಗ Karna ನ ತೊಡೆಗೆ ಗಾಯವಾಗಿ ರಕ್ತ ಸುರಿಯತೊಡಗಿತು. ಆದರೂ Karna ನು ತನ್ನ ಗುರುವಿಗೆ ನಿದ್ರಾಭಂಗವಾಗಬಾರದೆನ್ನುವ ಏಕಮೇವ ಉದ್ದೇಶದಿಂದ ಆ ನೋವನ್ನು ಸಹಿಸಿಕೊಂಡನು. ಸುರಿಯುವ ರಕ್ತದಿಂದ Parashurama ರ ಶಿರೋಭಾಗ ಒದ್ದೆಯಾಯಿತು. ಕೂಡಲೇ ಎಚ್ಚೆತ್ತ Parashurama ರು Karna ನ ತೊಡೆಗೆ ಗಾಯವಾಗಿ ರಕ್ತ ಸುರಿಯುತ್ತಿರುವುದನ್ನು ಗಮನಿಸಿದರು. Parashurama ರು ದಿವ್ಯ ದೃಷ್ಟಿಯಿಂದ ನೋಡಿದಾಗ Karna ನು ಬ್ರಾಹ್ಮಣ ವೇಷದಲ್ಲಿರುವ ಕ್ಷತ್ರಿಯನೆಂಬ ಅರಿವಾಯಿತು. ಜಮದಗ್ನಿಪುತ್ರನು ಕೋಪದಿಂದ ಕಿಡಿಕಿಡಿಯಾದನು. ಹೇ ಕಪಟಿ, ವಿಪ್ರಕುಮಾರನೆಂದು ಮೋಸದಿಂದ ನನ್ನನ್ನು ಮರಳು ಮಾಡಿ ನಂಬಿಸಿ ಸಕಲ ಅಸ್ತ್ರವಿದ್ಯೆಯನ್ನು ಕಲಿತೆ. ಆದರೆ ಈಗ ಸತ್ಯ ಬಯಲಾಯಿತು. ಸೇಡಿನಿಂದ ಜೀವನವಿಡೀ ಕ್ಷತ್ರಿಯರನ್ನು ವಿರೋಧಿಸಿ ಅವರ ಸಂತಾನವನ್ನು ನಾನು ಇಪ್ಪತ್ತೊಂದು ಬಾರಿ ಭೂ ಪ್ರದಕ್ಷಿಣೆಗೈದು ನಿರ್ಮೂಲನ ಮಾಡಿರುವೆ. ಇಗೋ ಹಿಡಿಶಾಪ, ನಾನು ಕಲಿಸಿದ ಮಹಾವಿದ್ಯೆ ನಿನ್ನ ಆಪತ್ಕಾಲದಲ್ಲಿ ಲಭಿಸದೇ ಹೋಗಲಿ, ಆ ಸಂದರ್ಭದಲ್ಲಿ ಈ ಶರವಿದ್ಯೆ ಮರೆತು ಹೋಗಲಿ ಎಂದು Parashurama ರು Karna ನಿಗೆ ಶಾಪ ನೀಡಿದರು. Parashurama ರ ಶಾಪದಿಂದ Karna ನು ಚಿಂತಾಕ್ರಾಂತನಾದನು. ಅವನ ಆಶಾಗೋಪುರ ಕ್ಷಣದೊಳಗೆ ಕುಸಿದು ಬಿತ್ತು. ಖಿನ್ನವದನನಾಗಿ ಮಾಡಿದ ತಪ್ಪನ್ನು ಕ್ಷಮಿಸಿ ಅನುಗ್ರಹಿಸಲು Karna ನು Parashurama ರ ಪಾದಕ್ಕೆರಗಿದನು. ತುಸು ಸಮಾಧಾನ ಮಾಡಿಕೊಂಡ Parashurama ರು, ಆಗಲಿ Karna, ನಾನು ಕೊಟ್ಟ ಶಾಪ ಹಿಂತೆಗೆಯಲಾರೆನು. ಆದರೆ ಮದ್ರ ದೇಶಾಧಿಪತಿಯಾದ ಶಲ್ಯನು ನಿನ್ನ ಸಾರಥಿಯಾಗಿ ರಥವನ್ನು ನಡೆಸುವಷ್ಟು ಕಾಲ ನಾನು ನೀಡಿದ ಈ ಮಹಾಧನುರ್ವಿದ್ಯೆ ನಿನ್ನ ನೆನಪಿನಲ್ಲಿರಲಿ. ಅಷ್ಟು ಹೊತ್ತಿನವರೆಗೆ ಜಯ ನಿನ್ನದಾಗಲಿ ಎಂದು Parashurama ರು ಆಶೀರ್ವದಿಸಿದರು. ಇತ್ತ ಹಸ್ತಿನಾವತಿಯಲ್ಲಿ Parashurama ರ ಶಿಷ್ಯರಾದ ದ್ರೋಣಾಚಾರ್ಯರು ಕೌರವರಿಗೂ ಪಾಂಡವರಿಗೂ ಮಂತ್ರಶರ, ಶಬ್ದಭೇದಿ, ಲಕ್ಷ್ಯಭೇದಿ, ಗದೆ, ಪರಿಘ, ಕಟಾರಿ, ಗುರಾಣಿ ಮುಂತಾದವುಗಳನ್ನು ಪ್ರಯೋಗಿಸುವ ವಿದ್ಯೆಯನ್ನು ಕಲಿಸಿ ಶಿಷ್ಯರನ್ನು ಶಸ್ತ್ರವಿದ್ಯಾ ನಿಷ್ಣಾತರನ್ನಾಗಿ ಮಾಡಿದರು. ಏರಿದ ತೇರು, ಜೊತೆಗಾರ ಸಾರಥಿ, ಬೆಂಗಾವಲಿಗಿರುವ ಸೈನ್ಯವನ್ನು ಸಂರಕ್ಷಿಸುವ ರೀತಿಯನ್ನು ಅಭ್ಯಸಿಸಿದರು. ಹಾಗೆಯೇ ಧಾರೆ ಎರೆದ ಶಸ್ತ್ರಾಸ್ತ್ರವಿದ್ಯೆಯ ಪ್ರದರ್ಶನಕ್ಕೋಸ್ಕರ ಮೇಲುಮಂಗಳ ವ್ಯವಸ್ಥೆ ಆಯಿತು. ಹಿರಿಯರ ಪ್ರಮುಖರ ಸಮ್ಮುಖದಲ್ಲಿ ಶಿಷ್ಯರು ತಾವು ಕಲಿತ ವಿದ್ಯೆಯನ್ನು ಪ್ರದರ್ಶಿಸಿದರು. ಗಜಾರೋಹಣ, ಗಜಸವಾರಿ, ಅಶ್ವಾರೋಹಣ, ಅಶ್ವಸವಾರಿ, ಗುಂಡು, ಚೆಂಡು, ಚಿನ್ನಿಕೋಲಾಟ, ಗದೆ, ಪರಿಘ, ಮಂತ್ರಾಸ್ತ್ರಗಳ ಸ್ಪರ್ಧೆಗಳು ನಡೆದು ಸರ್ವ ರೀತಿಯಲ್ಲಿ ಅರ್ಜುನನೇ ಪ್ರಥಮನೆಂದು ನಿಶ್ಚಯಿಸಲ್ಪಟ್ಟನು. ಎಲ್ಲರೂ ಅರ್ಜುನನಿಗೆ ಜಯಕಾರ ಹಾಕುತ್ತಿರುವ Karna ನು ಕ್ರೀಡಾಂಗಣಕ್ಕೆ ಪ್ರವೇಶಿಸಿ ಅರ್ಜುನನಿಗೆ ಶರಪರೀಕ್ಷೆಯ ಸವಾಲಿಸಿದನು. ಇದನ್ನು ಗಮನಿಸಿದ ಕೃಪಾಚಾರ್ಯ ಮತ್ತು ದ್ರೋಣರು ಈ ಬಯಲಲ್ಲಿ ರಾಜಕುಮಾರರ ಸ್ಪರ್ಧೆ ಏರ್ಪಡಿಸಿರುವಾಗ ಸೂತಸುತನಿಗೆ ಪ್ರವೇಶವಿಲ್ಲೆಂದು ಧಿಕ್ಕರಿಸಿದರು. ಈ ಘಟನೆಯನ್ನು ನೋಡಿ ದುರ್ಯೋಧನನು Karna ನನ್ನು ತನ್ನಲ್ಲಿಗೆ ಕರೆಯಿಸಿದನು. ಇವನೊಬ್ಬ ತನ್ನ ಬತ್ತಳಿಕೆಯಲ್ಲಿ ಇರಬೇಕಾದ ಅಮೋಘ ಅಸ್ತ್ರವೆಂದು ನಿಶ್ಚಯಿಸಿ ದುರ್ಯೋಧನನು Karna ನಿಗೆ ಅಂಗರಾಜ್ಯದ ಪಟ್ಟವನ್ನು ನೀಡಿ ರಾಜ್ಯಾಧಿಪತಿಯನ್ನಾಗಿ ಮಾಡಿದನು. ಸಂದರ್ಭ ಒದಗಿದಾಗ ಈ ಅಸ್ತ್ರವನ್ನು ಪಾಂಡವರ ವಿರುದ್ಧ ಪ್ರಯೋಗಿಸಲು ದುರ್ಯೋಧನನು ನಿರ್ಧರಿಸಿದನು.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.